ಎಲ್ಲ ನನ್ನ VISHWADARSHAKA ಬಂಧು ಮಿತ್ರರಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾಡೀಲಿ ಹೋಗಿ ಬರೋಕೆ ಟೂ ಹಂಡ್ರೆಡ್ ರುಪೀಸ್ ಹಾಕ್ಬೋದು. ಆದ್ರೆ ನಾವು ಈ ವಿಡಿಯೋದಲ್ಲಿ ಬಸ್ನ ಯೂಸ್ ಮಾಡ್ಕೊಂಡು ಹೇಗೆ ಹೋಗ್ಬೋದು ಅಂತ ನೋಡ್ತೀವಿ ಮತ್ತು ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತಾನೂ ನೋಡೋಣ. ಹುಡುಗಿರಿಗೆ ಅಂದ್ರೆ ಕಂಪ್ಲೀಟ್ಲಿ ಫ್ರೀ, ಆದ್ರೆ ಹುಡುಗರಿಗೆ ಅಂದ್ರೆ ಟೂ ಹಂಡ್ರೆಡ್ ರುಪೀಸ್ ಒಳಗಾಗುತ್ತೆ. ಮೊದಲು ನಾನು ಮೆಜೆಸ್ಟಿಕ್ ಇಂದ ಡೈರೆಕ್ಟ್ ದೊಡ್ಡಬಳ್ಳಾಪುರ ಬಸ್ನ ಹಿಡ್ಕೊಂಡು ಇಲ್ಲಿಗೆ ಬಂದೆ. ನೀವು ಈ ದೊಡ್ಡಬಳ್ಳಾಪುರಕ್ಕೆ ಯಾವ ಕಡೆಯಿಂದ ಬೇಕಾದ್ರೂ ಬರ್ಬೋದು. ನಾನು ಮೆಜೆಸ್ಟಿಕ್ ಇಂದ ಹೇಗ್ ಬರೋದು ಅಂತ ಹೇಳಿದ್ದೀನಿ. ಇಲ್ಲಿಂದ ನೀವು K S R T C bus ಅಥವಾ ಶೇರಿಂಗ್ ಆಟೋದಲ್ಲಿ ಹೋಗ್ಬೋದು. ಶೇರಿಂಗ್ ಆಟೋದಲ್ಲಿ ಒಬ್ಬರಿಗೆ ಮೂವತ್ತು ರೂಪಾಯಿ ಆಗುತ್ತೆ. ಆದ್ರೆ ನಾನು ಬಸ್ನಲ್ಲಿ ಹೋದೆ. ನಮ್ ಬಸ್ ಫುಲ್ ಖಾಲಿ ಇತ್ತು. ಸಂಡೇ ಆದ್ರೂ ಇಷ್ಟು ಖಾಲಿ ಇರೋದು ಆಶ್ಚರ್ಯ. ಅದಾದ್ಮೇಲೆ ಗಾಡಿ ಘಾಟಿ ಸುಬ್ರಹ್ಮಣ್ಯ ಕಡೆ ಹೋಗೋಕೆ ಸ್ಟಾರ್ಟ್ ಆಯ್ತು. ಹೋಗೋ ರೋಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಸೀನರಿ ಕಣ್ತುಂಬೋ ತರ ಇತ್ತು. ನಾನಂತೂ ಬಸ್ನಲ್ಲಿ ಫ್ರಂಟ್ ಸೀಟ್ನಲ್ಲಿ ಕುತ್ಕೊಂಡೆ, ಒಳ್ಳೆ ವ್ಯೂ ಕಾಣ್ಲಿ ಅಂತ. ಘಾಟಿಗೆ ಜನ ಬರೋಕೆ ರೀಸನ್ ಏನಂದ್ರೆ ಇಲ್ಲಿ ಹಲವಾರು ಸಮಸ್ಯೆಗಳಿಗೆ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಮೈನಾಗಿ ಬರೋದೇ ಸರ್ಪದೋಷ ನಿವಾರಣೆಗೆ. ಅದು ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಸರ್ಪದೋಷ ಇರುತ್ತೆ, ಅದನ್ನ ಮದುವೆಗೆ ಮುಂಚೆನೆ ಕ್ಲಿಯರ್ ಮಾಡ್ಬೇಕು ಅಂತ ಈ ತರ ಪೂಜೆನ ಮಾಡಿಸ್ತಾರೆ. ಹಾಗೆ ಮಕ್ಕಳಾಗದೆ ಇರೋರು ಕೂಡ ಇಲ್ಲಿ ಬಂದು ಪೂಜೆ, ಹೋಮ, ಹವನ ಮಾಡಿಸಿ ಅವರ ಸಂತಾನ ಭಾಗ್ಯನ ಪಡ್ಕೋತಾರೆ. ಇಲ್ಲಿ ಚಿಕ್ಕ ಮಕ್ಕಳಿಗೆ ತುಲಾಭಾರ ಕೂಡ ಮಾಡ್ತಾರೆ. ಇಲ್ಲಿ ಇರುವಂತಹ ದೇವರ ವಿಗ್ರಹಗಳು ಯಾವುದೇ ಮಾನವ ನಿರ್ಮಿತವಲ್ಲ, ಬದಲಿಗೆ ಅದು ಸ್ವಯಂಭು, ಅಂದ್ರೆ ತನ್ನಷ್ಟಕ್ಕೆ ತಾನೇ ಭೂಮಿಯಿಂದ ಹೊರಬಂದ ವಿಗ್ರಹಗಳು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ನರಸಿಂಹಸ್ವಾಮಿ ಇರ್ತಾರೆ. ಫೈನಲಿ ನಾನು ಸುಮಾರು ಎರಡು ಗಂಟೆಗಳ ಜರ್ನಿ ಆದ್ಮೇಲೆ ಘಾಟಿ ಸುಬ್ರಹ್ಮಣ್ಯಗೆ ಎಂಟ್ರಿ ಕೊಟ್ಟೆ. ನೀವೇನಾದ್ರೂ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಘಾಟಿ ಸುಬ್ರಹ್ಮಣ್ಯಗೆ ಬಂದಿದ್ರೆ ಅಥವಾ ಬರಬೇಕು ಅಂತ ಅನ್ಕೊಂತಾ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಟೈಪ್ ಮಾಡಿ. ಬಸ್ ಸ್ಟಾಪ್ ಇಂದ ಸ್ವಲ್ಪ ಮುಂದೆ ಹಾಗೆ ಬಂದ್ರೆ ಇಲ್ಲಿ ನಿಮ್ಗೆ ಎಂಟ್ರೆನ್ಸ್ ಸಿಗುತ್ತೆ. ಇಲ್ಲಿಂದ ನೀವು ಒಂದು ಫ್ರೀ ದರ್ಶನಕ್ಕೆ ಹೋಗ್ಬೋದು ಅಥವಾ ಐವತ್ತು ರೂಪಾಯಿ ಕೊಟ್ಟು ಸ್ಪೆಷಲ್ ದರ್ಶನಕ್ಕೆ ಹೋಗ್ಬೋದು. ಹಾಗೂ ವಯಸ್ಸಾದವರು ಸ್ಪೆಷಲ್ ದರ್ಶನದಲ್ಲೇ ಫ್ರೀಯಾಗಿ ಹೋಗ್ಬೋದು. ನಾನು ಘಾಟಿಗೆ ವರ್ಷದಲ್ಲಿ ಏನಿಲ್ಲ ಅಂದ್ರೂ ಟೂ ತ್ರೀ ಟೈಮ್ಸ್ ಆದ್ರೂ ಬಂದೇ ಬರ್ತೀನಿ. ಇಲ್ಲಿರೋ ಪಾಸಿಟಿವ್ ವೈಬ್ಸ್ ನನಗೆ ಪ್ರತಿ ಸಲ ಒಂದು ಒಳ್ಳೆ ಮೋಟಿವೇಶನ್ ಕೊಡುತ್ತೆ. ಭಾನುವಾರ ಆಗಿರೋದ್ರಿಂದ ಟೆಂಪಲ್ನಲ್ಲಿ ತುಂಬಾ ಜನ ಇದ್ರು. ನಾವು ಹೇಗೂ ಪ್ರಸಾದ ಹಂಚ್ಬೇಕು ಅಂತ ಅನ್ಕೊಂತಾ ಇದ್ವಿ. ಸೊ ಜನ ಇದ್ದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಇಲ್ಲಿ ನಾವು ತಂದಂತಹ ಪ್ರಸಾದನ ದೇವರ ಹತ್ರ ಪೂಜೆ ಮಾಡಿಸ್ಕೊಂಡು ಆಮೇಲೆ ಎಲ್ಲರಿಗೂ ಹಂಚಿದ್ವಿ. ನಾವು ತಂದಂತಹ ಪ್ರಸಾದನ ಹಂಚಿದ್ಮೇಲೆ ದೇವಸ್ಥಾನದಲ್ಲಿ ಕೊಟ್ಟಂತಹ ಪ್ರಸಾದನ ಕೂಡ ತಿಂದ್ವಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ನೀವು ದೇವಸ್ಥಾನಗಳಲ್ಲಿ ಪ್ರಸಾದ ತಿನ್ನಕ್ಕೆ ಇಷ್ಟಪಡೋರೇ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅಂತೂ ಇಂತೂ ದೇವರ ದರ್ಶನ ಆಯ್ತು, ಪ್ರಸಾದ ಹಂಚಿದ್ದಾಯ್ತು, ಪ್ರಸಾದ ತಿಂದಿದ್ದಾಯ್ತು.
ಎಲ್ಲ ಆದ್ಮೇಲೆ ಹೊರಗೆ ಬರೋಷ್ಟಿಗೆ ನಮ್ಮ K S R T C bus ನಮಗೋಸ್ಕರ ಕಾಯ್ತಾ ನಿಂತಿತ್ತು. ನೆಟ್ಟಗೆ ಹತ್ಕೊಂಡು ಮನೆಗೆ ಬಂದ್ಬಿಟ್ಟೆ. ಇದಾಗಿತ್ತು ಎ ಡೇ ಇನ್ ಘಾಟಿ ಸುಬ್ರಹ್ಮಣ್ಯ. ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಟ್ರಿಪ್ ಆಗ್ಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೋಪಾನ.